Hi hello friends, welcome back to my YouTube channel. Friends, ಇವತ್ತಿನ ವಿಡಿಯೋ ಅಂತ ನೋಡಿ ನಿಮಗೂ ಆಲ್ರೆಡಿ ನೋಡ್ತಾ ಇರ್ತೀರಿ, ನಿವೃತ್ತಿ ಅಂಚಿನ ಇದ್ರು TET ಕಡ್ಡಾಯ ಅಂತಕ್ಕಂಥದ್ದು. ಸೊ ಇತ್ತೀಚಿನ ದಿನಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಸೊ ಇನ್ನೂ ಈ ಒಂದು ರೂಲನ್ನು ಬಿಟ್ಟಿಲ್ಲ. ಸೊ ಈ ಒಂದು ರೂಲನ್ನು ಮಾಡೋದಕ್ಕೋಸ್ಕರ ಇಲಾಖೆ ಸಿದ್ಧಪಡಿಸ್ತಾ ಇದೆ ಅಂತಕ್ಕಂಥದ್ದು ಒಂದು ಮಾಹಿತಿ ಹರಿದಾಡ್ತಾ ಇದೆ. ಹೀಗಾಗಿ TET paper 1, paper 2 ಈಗ ಆಲ್ರೆಡಿ ಎಕ್ಸಾಮ್ಸ್ ನಡೀತಾ ಇದೆ. GPSTR ಆಗಿರ್ಬೋದು, PST ಆಗಿರಬಹುದು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪೇಪರ್ 1 ಆ್ಯಂಡ್ 2 ಪರೀಕ್ಷೆಯಲ್ಲಿ ಎಲಿಜಿಬಲ್ ಆಗಿದ್ರೇ ನೆಕ್ಸ್ಟು ಒಂದು ಎಕ್ಸಾಮ್ಸ್ಗಳಿಗೆ ಅಪ್ಲಿಕೇಶನ್ ಹಾಕ್ತಕ್ಕಂಥ ಒಂದು ಅವಕಾಶ ಉಂಟು ಅಂತಕ್ಕಂಥದ್ದು ಇಲ್ಲಿ ಗಂಟ ಇರ್ತಕ್ಕಂಥ ಒಂದು ಮಾಹಿತಿ ಆಗಿತ್ತು. ಬಟ್ ಇತ್ತೀಚಿನ ದಿನಗಳಲ್ಲಿ ಹರಿದಾಡ್ತಕ್ಕಂಥ ಒಂದು ಮಾಹಿತಿ ಅಂತ ಹೇಳಿದರೆ, ಈಗ ಆಲ್ರೆಡಿ ಜಾಬ್ ಮಾಡ್ತಕ್ಕಂಥವ್ರು ಯಾರೆಲ್ಲ TETನ ಪಾಸ್ ಮಾಡಿಲ್ಲ, ಸೊ ಅವರು ಸಹ ಈ ಒಂದು TETನ ಪಾಸ್ ಮಾಡಬೇಕು, ಇಲ್ಲ ಅಂತ ಅಂದರೆ ಕೆಲಸದಿಂದ ನಿವೃತ್ತಿ ಪಡ್ಕೊಳ್ತಾರೆ ಅಂತಕ್ಕಂಥದ್ದು ಒಂದು ಮಾಹಿತಿಯನ್ನು ಈಗ ಶಿಕ್ಷಣ ಇಲಾಖೆ ಬಿಟ್ಟಿರ್ತಕ್ಕಂಥದ್ದು. ಸೊ ಇದಕ್ಕೆ ಸಂಬಂಧಪಟ್ಟ ನಾವು ನೋಡ್ತಾ ಹೋದರೆ ಯಾವ ವರ್ಷಕ್ಕೆ ಸಂಬಂಧ ಇದೆ ಅಂತ ಹೇಳೋದಾದರೆ, ನೋಡಿ ಸ್ನೇಹಿತರೆ, ನಿವೃತ್ತಿ ಅಂತಲೂ ಹೇಳಿದ್ದಾರೆ ಅಂತ ಹೇಳಿದರೆ ನಿವೃತ್ತಿ ಇನ್ನೇನು ರಿಟೈರ್ಮೆಂಟ್ ಸಿಗ್ತಾ ಇದೆ, ಸೊ ಅಂಥವರು ಸಹ ಈ ಒಂದು TETನ ಕಡ್ಡಾಯವಾಗಿ ಪಾಸ್ ಮಾಡಲೇಬೇಕಂತ, ಇಲ್ಲ ಅಂದರೆ ಕೆಲಸದಿಂದ ವಜಾ ಮಾಡ್ತಕ್ಕಂಥ ಒಂದು ಆ ಪರಿಸ್ಥಿತಿಯನ್ನು ತರ್ತಾ ಇದೆ ಈ ಒಂದು ಸರ್ಕಾರ ಅಥವಾ ಶಿಕ್ಷಣ ಇಲಾಖೆ ಅಂತಕ್ಕಂಥದ್ದು. ಸೊ ಏನೆಲ್ಲ ಮಾಹಿತಿ ಇದೆ ಅಂತ ನೋಡೋದಾದರೆ, ಶಿಕ್ಷಕರ ದಿನಾಚರಣೆ ಸಂದರ್ಭದಲ್ಲಿ ಇವತ್ತು ಯಾವ ವಾರ ಅಂತ ಹೇಳಿದರೆ ನಮಗೆ ಗೊತ್ತಿದೆ, ಶಿಕ್ಷಕರ ದಿನಾಚರಣೆ ಸೆಪ್ಟೆಂಬರ್ 5, ಹೌದಲ್ವಾ? ಸೆಪ್ಟೆಂಬರ್ 5 ಶಿಕ್ಷಕರ ದಿನಾಚರಣೆ. ಈ ಒಂದು ಸಂದರ್ಭದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ ಶಿಕ್ಷಕರಿಗಾಗಿ ಅಂತ ಹೇಳಿದ್ರೆ, ಅದು 20ರಿಂದ 30 ವರ್ಷದಿಂದ ಮಕ್ಕಳಿಗೆ ಪಾಠ ಹೇಳ್ತಿರುವ ಪ್ರಾಥಮಿಕ ಶಾಲೆಯ ಸುಮಾರು 80,000ಕ್ಕೂ ಅಧಿಕ ಶಿಕ್ಷಕರಿಗೆ ಆಪತ್ತು ಎದುರಾಗಿದೆ. ಶಿಕ್ಷಕರು ಸೇವೆಯಲ್ಲೇ ಮುಂದುವರಿಬೇಕು ಅಂತ ಹೇಳಿದ್ರೆ ಅಥವಾ ಸೇವಾ ಬಡ್ತಿನ ತಗೋಬೇಕಂತ ಹೇಳಿದ್ರೆ ಶಿಕ್ಷಕರು ಈ ಒಂದು ಶಿಕ್ಷಕರ ಅರ್ಹತಾ ಪರೀಕ್ಷೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟನ್ನು ಪಾಸ್ ಮಾಡಿರಲೇಬೇಕು. ಇಲ್ಲ ಅಂತ ಅಂದರೆ ನೆಕ್ಸ್ಟು ಸುಪ್ರೀಂ ಕೋರ್ಟ್ ಏನು ಹೇಳುತ್ತೋ ಅದಕ್ಕೆ ತೀರ್ಮಾನಕ್ಕೆ ಇವರು ಬದ್ಧರಾಗಿರಬೇಕಾಗಿರುತ್ತೆ. ಸೊ ಏನಿದು ಮಾಹಿತಿ ಅಂತ ನಾವು ನೋಡೋದಾದರೆ, ನೋಡಿ ಸ್ನೇಹಿತರೆ, TET ಜಾರಿಗೆ ಮುನ್ನ, it means TET ಬಂದಿರ್ತಕ್ಕಂಥದ್ದು ಯಾವಾಗ ಅಂತ ಹೇಳಿದರೆ 2014ರಲ್ಲಿ ಈ ಒಂದು TET ಫಸ್ಟ್ಗೆ ಕಾಲ್ ಮಾಡ್ತಾ ಹೋಗ್ತಾರೆ ಅಥವಾ TET ಎಕ್ಸಾಮ್ನ ಜಾರಿಗೆ ತರ್ತಕ್ಕಂಥದ್ದಾಗಿರುತ್ತೆ. ಈ 2014ಕ್ಕಿಂತ ಮೊದಲು ಯಾರು ಅಪಾಯಿಂಟ್ ಆಗಿದ್ದರು, ಸೊ 2009ರಿಂದ ಅಂತ ಹೇಳ್ತಾ ಇದ್ದಾರೆ. 2009ರಿಂದ ನಂತರ 2014ರ ಒಳಗಡೆ ಯಾರೆಲ್ಲ ಅಪಾಯಿಂಟ್ ಆಗಿದ್ರು ಅವರಿಗೆ ಈ ಒಂದು TET ಕಡ್ಡಾಯ ಅಂತಕ್ಕಂಥದ್ದು ಮೊದಲಿನ ಒಂದು ಅಧಿಸೂಚನೆ ಆಗಿತ್ತು. ಆದರೆ ಹೀಗೆ ಕೊಟ್ಟಿರ್ತಕ್ಕಂಥ ಅಧಿಸೂಚನೆ ಏನಂದರೆ, ನಿವೃತ್ತಿ ವಯಸ್ಸಲ್ಲಿದ್ದರೂ ಸಹ ಈ ಒಂದು TET ಕಡ್ಡಾಯ ಆಗಲಿಲ್ಲ ಅಂತ ಹೇಳಿದರೆ ನಿವೃತ್ತಿ ಆಗ್ತಕ್ಕಂಥ ಏನು ಇಲ್ಲಿದೆ ನೋಡಿ, 5 ವರ್ಷ ಇದ್ರೂ ಸಹ ನೋಡಿ ಇಲ್ಲಿದೆ. ಹೀಗಾಗಿ ಶಿಕ್ಷಕ ಶಿಕ್ಷಣ ಇಲಾಖೆ ಸಿದ್ಧತೆ ಮಾಡಿಕೊಳ್ಳುತ್ತಿದೆ, ಬಟ್ ಇನ್ನೂ ಅದು ರೂಲನ್ನು ತಂದಿಲ್ಲ. ಸೊ ರೂಲನ್ನು ತರಬೇಕು ಅಂತಕ್ಕಂಥ ಒಂದು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ. ಮುಂದಿನ ಕೆಲವೇ ದಿನಗಳಲ್ಲಿ ಆದೇಶ ಹೊರಬೀಳುವಂಥ ಸಾಧ್ಯತೆ ಇದೆ ಎಂದು ಇಲಾಖೆಯ ಉನ್ನತ ಮೂಲಗಳು ಖಚಿತಪಡಿಸಿವೆ. ಬಟ್ ಈಗ ಜಸ್ಟ್ ಇನ್ನೂ ಅದು ಹೊರಗಡೆ ಹಾಕಿಲ್ಲ, TET pass ಆಗಲೇಬೇಕು ಅಂತಕ್ಕಂಥದ್ದು ಮಾಹಿತಿ ಅಥವಾ ಒಂದು ನೋಟಿಫಿಕೇಷನ್ನ ಕೊಟ್ಟಿಲ್ಲ. ಅದೇ ನೋಟಿಫಿಕೇಷನ್ ಕೊಡ್ತಾರೆ ಅಂತಕ್ಕಂಥ ಒಂದು ಕೆಲವೊಂದು ಮಾಹಿತಿಗಳನ್ನು ಈ ಒಂದು ಮೂಲ ಇಲಾಖೆಗಳು ಕೊಡ್ತಾ ಇದ್ದಾವೆ. ಆ್ಯಂಡ್ TET ಎಂಬ ಅಗ್ನಿ ಪರೀಕ್ಷೆಯು ಹಿರಿಯ ಶಿಕ್ಷಕರಿಗೆ ಪೆಡಂಭೂತವಾಗಿ ಕಾಡುತ್ತಿದೆ. Because ಯಾಕಂತ ಅಂದರೆ ಈಗಾಗಲೇ ತುಂಬ ವರ್ಷಗಳ ಹಿಂದೆ ಓದಿರ್ತಕ್ಕಂಥ ಈಗ ಮ್ಯಾಥ್ಸ್ ಟೀಚರ್ ಆಗಿರ್ಬೋದು, ಸೈನ್ಸ್ ಟೀಚರ್ ಆಗಿರ್ಬೋದು, ಸೋಷಿಯಲ್ ಟೀಚರ್ ಆಗಿರ್ಬೋದು, ಸೊ ಇವರಿಗೆಲ್ಲ ಸ್ಟಾರ್ಟಿಂಗಿಂದ ಕನ್ನಡ, ಇಂಗ್ಲೀಷು, ಮ್ಯಾಥ್ಸು, ಸೋಷಿಯಲ್ಲು ಮತ್ತು ಸೈನ್ಸು, ಸೊ ಎಲ್ಲ ಸಬ್ಜೆಕ್ಟು ಕವರ್ ಮಾಡಬೇಕಲ್ಲ, ಸೈಕಾಲಜಿ ಎಲ್ಲನೂ ಸಹ ಎಲ್ಲನೂ ಓದಿ ಎಕ್ಸಾಮ್ಸ್ ಬರೀತಕ್ಕಂಥದ್ದು ತುಂಬ ಗ್ಯಾಪ್ ಆಗೋಗಿದೆ, ಲಾಂಗ್ ಹೇಗೋ ಗ್ಯಾಪ್, ಲಾಂಗ್ ಇಯರ್ಸ್ ಹೇಗೋ ಆಗಿದೆ. ಸೊ ಹಾಗಾಗಿ ಅದೊಂದು ಪೆಡಂಭೂತ ಅಂತಲೇ ಹೇಳಬಹುದಾಗಿರುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ ನೋಡಿ, ಪರೀಕ್ಷೆ ಪಾಸಾಗದರೆ ಶಿಕ್ಷಕ ವೃತ್ತಿಗೆ ವಿದಾಯ ಹೇಳಬೇಕಾಗಿದೆ. ಸೇವೆಗೆ ನಿವೃತ್ತಿಯಾಗಲು ಕೇವಲ 5 ವರ್ಷ ಇರುವವರಿಗೂ ಸಹ TET ಕಡ್ಡಾಯವಾಗಿದೆ ಅಂತ. ಏನು 60 ವರ್ಷ ನಿವೃತ್ತಿದೆ, ಈಗ 55 ವರ್ಷ, 54 ವರ್ಷ ಈ ರೀತಿ ಇದೆಯೋ, 53, ಸೊ ಅಂಥವರು ಸಹ ಈ ಒಂದು TETನ ಪಾಸ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಮುಂದಿನ ಒಂದು ಇದಕ್ಕೆ ಬಡ್ತಿಯನ್ನು ಕೊಡೋದಿಲ್ಲ ಆ್ಯಂಡ್ ಸೇವೆಗೆ ಪರಿಗಣಿಸಲಾಗುತ್ತದೆ ಎಂಬ ಷರತ್ತನ್ನು ವಿಧಿಸಲಾಗಿದೆಯಂತೆ. ಸೊ ಹಾಗಾಗಿ ಎಲ್ಲರೂ ಸಹ ಮಾಡ್ತಕ್ಕಂಥದ್ದು ಒಳ್ಳೆಯದಾಗಿದೆ. ಆ್ಯಂಡ್ ಇಲ್ಲಿ ನಾವು ನೋಡ್ತಾ ಹೋದರೆ ಒಟ್ಟು ಎಷ್ಟು ಹುದ್ದೆಗಳು ಖಾಲಿ ಇದ್ದಾವೆ ಅಂತಲೂ ಸಹ ಕೊಟ್ಟಿದ್ದಾರೆ ನೋಡಿ. ಪ್ರಾಥಮಿಕ ಶಾಲೆಗೆ ಮಂಜೂರಾದಂಥ ಹುದ್ದೆಗಳು ಬಂದು 1,88,531. ಅದರಲ್ಲಿ ಭರ್ತಿಯಾದಂಥ ಹುದ್ದೆಗಳು 1,38,802 ಹುದ್ದೆಗಳಾಗುತ್ತೆ. ಇನ್ನು ಖಾಲಿ ಉಳಿರ್ತಕ್ಕಂಥದ್ದು 49,729 ಹುದ್ದೆಗಳು ಈಗ ಖಾಲಿ ಇರ್ತಕ್ಕಂಥದ್ದು. ಆ್ಯಂಡ್ TET ಅರ್ಹತೆ ಪಡೆಯದವರು ಸುಮಾರು 80,000ಕ್ಕೂ ಹೆಚ್ಚು ಶಿಕ್ಷಕರು ಈಗ ಇದ್ದಾರಂತೆ. ಸೊ TET ಜಾರಿಗೆ ಬರೋಕ್ಕಿಂತ ಮೊದಲು ಯಾರೆಲ್ಲ ಟೀಚರ್ಸ್ ಜಾಬನ್ನು ತೊಗೊಂಡಿದ್ರು, ಸೊ ಅವರಲ್ಲಿ 80,000ಕ್ಕೂ ಹೆಚ್ಚು ಅಧಿಕ ಶಿಕ್ಷಕರು ಈ ಒಂದು TET ಅರ್ಹತೆಯನ್ನು ಪಡ್ಕೊಂಡಿಲ್ಲ. ಸೊ ಅವರೆಲ್ಲ ಈ ಒಂದು TET ಅರ್ಹತೆ ಅಥವಾ ಎಕ್ಸಾಮ್ನ ಪಾಸ್ ಮಾಡಲೇಬೇಕಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಈಗ ತಂದು ಹೊಟ್ಟಿದೆ ಈ ಒಂದು ಶಿಕ್ಷಣ ಇಲಾಖೆ. ಸೊ ಈ ಒಂದು ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು ಯಾರಂತ ಹೇಳಿದರೆ, ಸುಪ್ರೀಂ ಕೋರ್ಟ್ ಆದೇಶ ನೀಡಿದ ಮೇಲೆ ಅದನ್ನು ಪಾಲಿಸಲೇಬೇಕು. ಈ ಸಂಬಂಧ ರಾಜ್ಯದಲ್ಲಿ ಆದೇಶ ಪಾಲನೆ ಮಾಡಲಾಗುತ್ತದೆ. ಯಾರೆಲ್ಲ ಶಿಕ್ಷಕರು ಈ ವ್ಯಾಪ್ತಿಗೆ ಬರಲಿದ್ದಾರೆ ಎಂಬುದನ್ನು ತಿಳಿದು ಶೀಘ್ರವೇ ಆದೇಶನ ಹೊರಡಿಸಲಾಗುತ್ತದೆ ಎಂದು ಈ ಒಂದು ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರಾದ ಡಾಕ್ಟರ್ KV Trilok Chandra ಅವರೇ ಸಹ ಸ್ವತಃ ಈ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಹಾಗಾಗಿ ಎಲ್ಲ ಒಂದು ಇಲ್ಲಿ ಹೈಸ್ಕೂಲ್ ಅಂತ ಒಂದು ಮೆನ್ಷನ್ ಮಾಡಿಲ್ಲ, ಪ್ರಾಥಮಿಕ ಶಾಲಾ ಶಿಕ್ಷಕರು ಅಂತ ಕೊಟ್ಟಿದ್ದಾರೆ. ಸೊ ಅದು ಮುಂದಿನ ಒಂದು ದಿನಗಳ ಅದು ಸಹ ಸೇರ್ಕೊಳ್ಬಹುದು, ಇನ್ಕ್ಲೂಡ್ ಆಗಬಹುದು. ಹಾಗಾಗಿ ಎಲ್ಲ ಟೀಚರ್ಸ್ಗಳು ಈ ಒಂದು TETಯಿಂದ ಮೊದಲು ಯಾರೆಲ್ಲ ಅಪಾಯಿಂಟ್ ಆಗಿದ್ರು ಸೊ ಅವರೆಲ್ಲ TETನ ಪಾಸ್ ಮಾಡಲೇಬೇಕಾಗಿರುತ್ತೆ. ಇದೊಂದು ದೊಡ್ಡ ಒಂದು ಸವಾಲು ಅಂತಲೇ ಹೇಳ್ಬಹುದಾಗುತ್ತೆ. ಯಾಕಂದರೆ ತುಂಬ ವರ್ಷಗಳ ಒಂದು ಗ್ಯಾಪ್ ಆಗಿರೋದ್ರಿಂದ ಶಿಕ್ಷಕರಿಗೊಂದು ತಲೆನೋವು.